ರಾಜ್ಯದ ರೈತರಿಗೆ ಉಚಿತ ಬೋರ್ವೆಲ್ ಸರ್ಕಾರದಿಂದ ₹3.5 ಲಕ್ಷ ಈ ಕೂಡಲೇ ಅಪ್ಲೈ ಮಾಡಿ. ಕರ್ನಾಟಕದ ರೈತರ ಜೀವನಾಧಾರವೇ ಭೂಮಿ ಮತ್ತು ನೀರು. ಆದರೆ ನೀರಿನ ಕೊರತೆ ಮತ್ತು ಬರಗಾಲವು ಪ್ರತಿ ವರ್ಷವೂ ರೈತರ ಪೆಟ್ಟಿಗೆ ಬಡಿದು ಅವರ ಆರ್ಥಿಕ ಸ್ಥಿತಿಯನ್ನು ಹದಗೆಡಿಸುತ್ತದೆ. ಇಂತಹ ಸವಾಲುಗಳನ್ನು ಎದುರಿಸುತ್ತಿರುವ ರೈತ ಸಮುದಾಯಕ್ಕೆ ನೀರಾವರಿ ಸೌಲಭ್ಯವನ್ನು ಒದಗಿಸಿ ಕೃಷಿ ಉತ್ಪಾದನೆಯನ್ನು ಹೆಚ್ಚಿಸಲು ಕರ್ನಾಟಕ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆಯು Ganga Kalyana Yojane, Ganga Kalyana Yojane ಜಾರಿಗೆ ತಂದಿದೆ. ಈ ಯೋಜನೆಯಡಿಯಲ್ಲಿ ಆರ್ಥಿಕವಾಗಿ ಹಿಂದುಳಿದ ಮತ್ತು ಸಣ್ಣ ಹಿಡುವಳಿದಾರ ರೈತರಿಗೆ ಬೋರ್ವೆಲ್ ಕೊರೆಯುವುದಕ್ಕಾಗಿ ಗಣನೀಯ ಮೊತ್ತದ ಸಹಾಯಧನ, ಸಬ್ಸಿಡಿ ನೀಡಲಾಗುತ್ತದೆ. 2025-26 ಆರ್ಥಿಕ ವರ್ಷಕ್ಕೆ ಅರ್ಜಿ ಪ್ರಕ್ರಿಯೆ ಪ್ರಾರಂಭವಾಗಿದ್ದು, ರೈತರು ಸೆಪ್ಟೆಂಬರ್ 10, 2025ರೊಳಗಾಗಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕಾಗಿದೆ. ಯೋಜನೆಯ ಪ್ರಾಥಮಿಕ ಉದ್ದೇಶವೆಂದರೆ ನೀರಾವರಿ ಸೌಕರ್ಯಗಳಿಲ್ಲದೆ ಬಳಲುತ್ತಿರುವ ರೈತರಿಗೆ ತಮ್ಮ ಜಮೀನಿನಲ್ಲೇ ಬೋರ್ವೆಲ್ ಮೂಲಕ ನೀರಿನ ವ್ಯವಸ್ಥೆಯನ್ನು ಮಾಡಿಕೊಡುವುದು. ಇದರಿಂದ ರೈತರು ಮಳೆಯನ್ನೇ ನಂಬಿ ಕುಳಿತಿರುವ ಬದಲು ವರ್ಷಪೂರ್ತಿ ಸುಧಾರಿತ ನೀರಾವರಿ ಸೌಲಭ್ಯದೊಂದಿಗೆ ಲಾಭದಾಯಕ ಬೆಳೆಗಳನ್ನು ಬೆಳೆಯಲು ಸಾಧ್ಯವಾಗುತ್ತದೆ. ಇಡೀ ಕುಟುಂಬದ ಆರ್ಥಿಕ ಸ್ಥಿತಿಯನ್ನು ಉನ್ನತ ಮಟ್ಟಕ್ಕೇರಿಸುವಲ್ಲಿ ಈ ಒಂದು ಬೋರ್ವೆಲ್ ಮಹತ್ವದ ಪಾತ್ರ ವಹಿಸುತ್ತದೆ. ಯಾರಿಗೆ ಅರ್ಹತೆ ಉಂಟು? ಈ ಸಹಾಯಧನವನ್ನು ಪಡೆಯಲು ರೈತರು ಕೆಳಗಿನ ಅರ್ಹತಾ ನಿಯಮಗಳನ್ನು ಪೂರೈಸಬೇಕು. ನಿವಾಸ: ಅರ್ಜಿದಾರರು ಕರ್ನಾಟಕ ರಾಜ್ಯದ ಖಾಯಂ ನಿವಾಸಿಗಳಾಗಿರಬೇಕು. ಭೂ ಮಾಲೀಕತ್ವ: ಅರ್ಜಿದಾರರು ಸಣ್ಣ, ಸ್ಮಾಲ್ ಅಥವಾ ಅತಿ ಸಣ್ಣ, ಮಾರ್ಜಿನಲ್ ರೈತರಾಗಿರಬೇಕು. ಅಂದರೆ ಅವರ ಜಮೀನಿನ ವಿಸ್ತೀರ್ಣವು ಸ್ಥಳೀಯ ಮಾನದಂಡಗಳಿಗೆ ಅನುಗುಣವಾಗಿ ಸಣ್ಣ, ಅತಿಸಣ್ಣ ರೈತರಾಗಿರಬೇಕು. ಕುಟುಂಬದ ಆದಾಯ: ಅರ್ಜಿದಾರ ಕುಟುಂಬದ ವಾರ್ಷಿಕ ಮೊತ್ತ ಆದಾಯವು ಗ್ರಾಮೀಣ ಪ್ರದೇಶಗಳಿಗೆ 1.5 ಲಕ್ಷದ ರೂಪೀಸ್, 1.5 ಲಕ್ಷ ಮತ್ತು ನಗರ ಪ್ರದೇಶಗಳಿಗೆ 2 ಲಕ್ಷದ ರೂಪೀಸ್, 2 ಲಕ್ಷ ರೂಪಾಯಿಗಳಿಗಿಂತ ಕಡಿಮೆ ಇರಬೇಕು. ಸರ್ಕಾರಿ ಉದ್ಯೋಗ: ಅರ್ಜಿದಾರರ ಕುಟುಂಬದಲ್ಲಿ ಯಾರಾದರೂ ಒಬ್ಬರು ಸರ್ಕಾರಿ ಉದ್ಯೋಗದಲ್ಲಿದ್ದರೆ ಅಂತಹ ವ್ಯಕ್ತಿಗಳು ಈ ಯೋಜನೆಗೆ ಅರ್ಜಿ ಸಲ್ಲಿಸಲು ಅರ್ಹತೆ ಹೊಂದಿರುವುದಿಲ್ಲ. ಮುಂಚೆಯ ಸಹಾಯಧನ: ಇತ್ತೀಚಿನ ಕೆಲವು ವರ್ಷಗಳಲ್ಲಿ Ganga Kalyana Yojane ಅಥವಾ ಇದೇ ರೀತಿಯ ಇತರ ಯೋಜನೆಯಡಿಯಲ್ಲಿ ಸಹಾಯಧನ ಪಡೆದ ರೈತರು ಪುನಃ ಅರ್ಜಿ ಸಲ್ಲಿಸಲು ಅರ್ಹರಲ್ಲ. ಸಹಾಯಧನದ ಮೊತ್ತ ಮತ್ತು ವಿತ್ತೀಯ ವಿವರ. ಸಹಾಯಧನದ ಮೊತ್ತವು ಜಿಲ್ಲೆಯ ಆಧಾರದ ಮೇಲೆ ಬದಲಾಗುತ್ತದೆ. ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮೀಣ, ಬೆಂಗಳೂರು ನಗರ, ತುಮಕೂರು ಮತ್ತು ರಾಮನಗರ ಜಿಲ್ಲೆಗಳಲ್ಲಿ ಭೂಮಿಯ ಕೊರತೆ ಮತ್ತು ಕೊರೆಯುವ ತಾಂತ್ರಿಕ ಸವಾಲುಗಳ ಕಾರಣದಿಂದಾಗಿ ಘಟಕ ವೆಚ್ಚವು ಹೆಚ್ಚಾಗಿದೆ. ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಬೆಂಗಳೂರು ನಗರ, ತುಮಕೂರು, ರಾಮನಗರ ಜಿಲ್ಲೆಗಳಿಗೆ ಒಟ್ಟು ಘಟಕ ವೆಚ್ಚ ₹4,75,000, ₹4,55,000.
ಸರ್ಕಾರದ ಸಬ್ಸಿಡಿ 4,25,000 ರೂಪೀಸ್, 4,25,000 ರೂಪಾಯಿಗಳು. ರೈತರದು 50,000 ರೂಪೀಸ್, 50,000 ರೂಪಾಯಿಗಳು. ಇದನ್ನು ಸಾಲದ ರೂಪದಲ್ಲೂ ಪಡೆಯಬಹುದು. ಇತರ ಎಲ್ಲಾ ಜಿಲ್ಲೆಗಳಿಗೆ. ಒಟ್ಟು ಘಟಕ ವೆಚ್ಚ 3,55,000 ರೂಪಾಯಿಗಳು. ಸರ್ಕಾರದ ಸಬ್ಸಿಡಿ 3,25,000 ರೂಪಾಯಿಗಳು. ರೈತರದು 50,000 ರೂಪಾಯಿಗಳು. ಇದನ್ನು ಸಾಲದ ರೂಪದಲ್ಲೂ ಪಡೆಯಬಹುದು. ವಿದ್ಯುತ್ ವ್ಯವಸ್ಥೆಗೆ ಹೆಚ್ಚುವರಿ ಸಹಾಯ. ಪ್ರತಿ ಬೋರ್ವೆಲ್ಗೆ ವಿದ್ಯುತ್ ಪಂಪ್ ಸೆಟ್, ಮೋಟಾರ್ ಮತ್ತು ವಿದ್ಯುತ್ ಸಂಪರ್ಕಕ್ಕಾಗಿ ಹೆಚ್ಚುವರಿಯಾಗಿ 75,000 ರೂಪಾಯಿಗಳು ನೀಡಲಾಗುವುದು. ಯಾರು ಅರ್ಜಿ ಸಲ್ಲಿಸಬಹುದು? ರಾಜ್ಯದ ಹಿಂದುಳಿದ ವರ್ಗ, ಸ್ಕಸ್ಟ್, ಆಬ್ಕ್ ಮತ್ತು ಇತರೆ ಸಮುದಾಯಗಳ ಸಣ್ಣ ರೈತರು ಈ ಯೋಜನೆಗೆ ಅರ್ಜಿ ಸಲ್ಲಿಸಬಹುದು. ಕೆಳಗಿನ ನಿಗಮಗಳ ವ್ಯಾಪ್ತಿಗೆ ಒಳಪಟ್ಟವರಿಗೆ ಅರ್ಹತೆ ಇದೆ. ಡಿ. ದೇವರಾಜ ಅರಸು ಹಿಂದುಳಿದ ವರ್ಗ ಅಭಿವೃದ್ಧಿ ನಿಗಮ, ಕರ್ನಾಟಕ ಒಕ್ಕಲಿಗ ಸಮುದಾಯ ಅಭಿವೃದ್ಧಿ ನಿಗಮ, ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ, ಇತರೆ ಅನುಸೂಚಿತ ನಿಗಮಗಳು. ಅರ್ಜಿ ಸಲ್ಲಿಸುವ ವಿಧಾನ. ರೈತರು ಎರಡು ಸುಲಭವಾದ ಮಾರ್ಗಗಳ ಮೂಲಕ ಈ ಯೋಜನೆಗೆ ಅರ್ಜಿ ಸಲ್ಲಿಸಬಹುದು. 1. ಆಫ್ಲೈನ್ ಮಾರ್ಗ. ಅರ್ಜಿದಾರರು ತಮ್ಮ ನೆರೆಯ ಹತ್ತಿರದ ಗ್ರಾಮ ಒನ್ ಸೇವಾ ಕೇಂದ್ರ, ಗ್ರಾಮ ಒನೆ ಸೇವಾ ಕೇಂದ್ರ ಅಥವಾ ಕರ್ನಾಟಕ ಒನ್ ಕೇಂದ್ರ, ಕರ್ನಾಟಕ ಒನೆ ಕೇಂದ್ರಕ್ಕೆ ಭೇಟಿ ನೀಡಿ, ಅಲ್ಲಿ ಲಭ್ಯವಿರುವ ಅಧಿಕಾರಿಗಳ ಸಹಾಯದಿಂದ ಅರ್ಜಿ ಫಾರ್ಮ್ ಪೂರೈಸಿ ಸಲ್ಲಿಸಬಹುದು. 1. ಆನ್ಲೈನ್ ಮಾರ್ಗ. ಶಿಫಾರಸು ಮಾಡಲಾದ ಮಾರ್ಗ. ಅರ್ಜಿದಾರರು ನೇರವಾಗಿ ತಮ್ಮ ಮೊಬೈಲ್ ಫೋನ್ ಅಥವಾ ಕಂಪ್ಯೂಟರ್ ಮೂಲಕ ಕರ್ನಾಟಕ ಸರ್ಕಾರದ ಸೇವಾ ಸಿಂಧು ಪೋರ್ಟಲ್, ಸೇವಾ ಸಿಂಧು ಪೋರ್ಟಲ್ನಲ್ಲಿ ಅರ್ಜಿ ಸಲ್ಲಿಸಬಹುದು. ಇದು ಅತ್ಯಂತ ಸುಲಭ ಮತ್ತು ವೇಗವಾದ ವಿಧಾನ. 1. ಅಗತ್ಯವಿರುವ ದಾಖಲೆಗಳ ಪಟ್ಟಿ. ಅರ್ಜಿ ಸಲ್ಲಿಸುವಾಗ ಮತ್ತು ಪರಿಶೀಲನೆಯ ಸಮಯದಲ್ಲಿ ಈ ಕೆಳಗಿನ ದಾಖಲೆಗಳ ಅಗತ್ಯವಿದೆ. ಎಲ್ಲಾ ದಾಖಲೆಗಳ ಮೂಲ ಪ್ರತಿಗಳು ಮತ್ತು ಸರಿಯಾದ ಪ್ರಮಾಣೀಕೃತ ನಕಲುಗಳನ್ನು ಸಿದ್ಧವಾಗಿಡುವುದು ಉತ್ತಮ. ಆಧಾರ್ ಕಾರ್ಡ್ ಅರ್ಜಿದಾರ ಮತ್ತು ಕುಟುಂಬದ ಸದಸ್ಯರು, ರೇಷನ್ ಕಾರ್ಡ್, ಮತದಾರ ಚೀಟಿ (Voter ID), ಜಾತಿ ಮತ್ತು ಆದಾಯ ಪ್ರಮಾಣಪತ್ರ (Caste and Income Certificate), ಜಮೀನಿನ ದಾಖಲೆ (RTC – Record of Rights, Tenancy and Crops), ಬ್ಯಾಂಕ್ ಖಾತೆಯ ವಿವರ, ಪಾಸ್ ಬುಕ್, ಚೆಕ್ ಬುಕ್ ನಕಲು, ಅರ್ಜಿದಾರರ ಇತ್ತೀಚಿನ ಪಾಸ್ಪೋರ್ಟ್ ಗಾತ್ರದ ಫೋಟೋಗಳು, ವಿಕಲಚೇತನ ಪ್ರಮಾಣಪತ್ರ ದಿವ್ಯಾಂಗತರಾಗಿದ್ದರೆ. ಮುಖ್ಯ ಲಿಂಕ್ಗಳು ಮತ್ತು ಮಾಹಿತಿ. ಯೋಜನೆಯ ವಿವರಗಳಿಗಾಗಿ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕೃತ ವೆಬ್ಸೈಟ್ ಭೇಟಿ ನೀಡಿ: https://karnataka.gov/portal scheme detailed key. Online ಅರ್ಜಿ ಸಲ್ಲಿಸಲು ಸೇವಾ ಸಿಂಧು ಪೋರ್ಟಲ್ಗೆ ಭೇಟಿ ನೀಡಿ: https://sevasindhu.karnataka.gov/sevasindhu Kannada.
ಗಂಗಾ ಕಲ್ಯಾಣ ಯೋಜನೆಯು ಕರ್ನಾಟಕದ ಸಣ್ಣ ಮತ್ತು ಅತಿ ಸಣ್ಣ ರೈತರ ಜೀವನದಲ್ಲಿ ಒಂದು ಹೊಸ ಅಧ್ಯಾಯವನ್ನು ತರುವ ಸಾಮರ್ಥ್ಯ ಹೊಂದಿದೆ. ನೀರಿನ ಭದ್ರತೆಯು ಕೃಷಿ ಭದ್ರತೆ ಮತ್ತು ಆರ್ಥಿಕ ಭದ್ರತೆಗೆ ನೇರ ಮಾರ್ಗವಾಗಿದೆ. ಅರ್ಹತೆ ಹೊಂದಿರುವ ಪ್ರತಿಯೊಬ್ಬ ರೈತರೂ ಈ ಅವಕಾಶವನ್ನು ಪೂರ್ಣವಾಗಿ ಬಳಸಿಕೊಳ್ಳುವುದು ಅತ್ಯಗತ್ಯ. ಸೆಪ್ಟೆಂಬರ್ 10, 2025ರೊಳಗಾಗಿ ನಿಮ್ಮ ಅರ್ಜಿಯನ್ನು ಸಲ್ಲಿಸಲು ಮರೆಯಬೇಡಿ. ಹೆಚ್ಚಿನ ಸ್ಪಷ್ಟತೆಗಾಗಿ ನಿಮ್ಮ ಸ್ಥಳೀಯ ತಹಶೀಲ್ದಾರ ಕಚೇರಿ ಅಥವಾ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳನ್ನು ಸಂಪರ್ಕಿಸಬಹುದು.